ತಮ್ಮೆಲ್ಲರಿಗೂ ವಚನವಾಹಿನಿ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ನಾಗಲಾಂಬಿಕೆಯವರ ವಚನ ಹಾಗೂ ಅದರ ತಾತ್ಪರ್ಯವನ್ನ ತಿಳಿಯೋಣ. ವಚನವು ಇಂತಿದೆ: ಅರಿಯದೆ ಮರಹಿಂದ ಭವದಲ್ಲಿ ಬಂದೆನಲ್ಲದೆ, ಇನ್ನು ಅರಿದ ಬಳಿಕ ಬರಲುಂಟೆ? ಹೃದಯ ಕಮಲ ಮಧ್ಯದಲ್ಲಿ ನಿಜವು ನೆಲೆಗೊಂಡ ಬಳಿಕ ಪುಣ್ಯ ಪಾಪವೆಂಬುದಕ್ಕೆ ಹೊರಗಾದೇನು? ಭುವನ 14ರೊಳಗೆ ಪರಿಪೂರ್ಣ ನಿರಂಜನ ಜ್ಯೋತಿಯಾಗಿ ಬೆಳಗುವ ಪ್ರಭುವ ಕಂಡು ಬದುಕಿದನು ಕಾಣ ಚನ್ನ ಬಸವಣ್ಣ ಪ್ರಿಯ ಚನ್ನ ಸಂಗಯ್ಯ. ಅರಿಯದೆ ಮರಹಿಂದ ಭವದಲ್ಲಿ ಬಂದೆನಲ್ಲದೆ, ಇನ್ನು ಅರಿದ ಬಳಿಕ ಬರಲುಂಟೆ? ಹೃದಯ ಕಮಲ ಮಧ್ಯದಲ್ಲಿ ನಿಜವು ನೆಲೆಗೊಂಡ ಬಳಿಕ ಪುಣ್ಯ ಪಾಪವೆಂಬುದಕ್ಕೆ ಹೊರಗಾದೆನು. ಭುವನ 14ರೊಳಗೆ ಪರಿಪೂರ್ಣ ನಿರಂಜನ ಜ್ಯೋತಿಯಾಗಿ ಬೆಳಗುವ ಪ್ರಭುವ ಕಂಡು ಬದುಕಿದೆನು ಕಾಣ ಚನ್ನ ಬಸವಣ್ಣ ಪ್ರಿಯ ಚನ್ನ ಸಂಗಯ್ಯ, ಬಸವಣ್ಣ ಪ್ರಿಯ ಚನ್ನ ಸಂಗಯ್ಯ. ಮರ್ತ್ಯದಲ್ಲಿ ಒಂದು ಜನನ ದೊರಕೊಂಡ ಮೇಲೆ ಅದು ಅರುಹಿನಿಂದಲೋ ಅಥವಾ ಮರಹಿನಿಂದಲೋ ಎಂದು ಹೇಗೆ ಹೇಳಲಾದೀತು? ಬಂದಾದ ಮೇಲೆ ಮುಗಿದೆ ಹೋಗಿದೆ, ಈಗ ಹೇಗೆ ಎಂದು ಕೇಳಿಕೊಳ್ಳುವುದರಿಂದ ಯಾವ ಪ್ರಯೋಜನವೂ ಇಲ್ಲ. ಆದರೂ ಏಕೆ ಹುಟ್ಟಿದೆವೋ ಎಂಬ ಪ್ರಶ್ನೆ ಒಂದು ಸಾರಿಯಾದರೂ ಪ್ರತಿಯೊಬ್ಬರ ಮನದಲ್ಲಿಯೂ ಹಾದು ಹೋಗುತ್ತದೆ. ಆ ಅನುಭವ ಶರಣೆ ನಾಗಲಾಂಬಿಕೆಗೂ ಆಗಿದೆ. ಅರಿಯದೆ ಬಂದಾಗಿದೆ, ಇನ್ನು ಅರಿವಾದ ಮೇಲೆ ಮತ್ತೆ ಬರಲು ಸಾಧ್ಯವಿಲ್ಲ ಎನ್ನುತ್ತಾರೆ. ಏಕೆಂದರೆ ಈ ಮರ್ತ್ಯದ ಗೋಜಲು ಗೊಂದಲದ ಸ್ಥಿತಿ, ವ್ಯವಸ್ಥೆ, ವಾತಾವರಣ, ಹೀನ ಕೃತ್ಯಗಳ ಕಾರಣವಾಗಿ ಈ ಅವ್ಯವಸ್ಥೆಯ ಅರಿವು ಮೊದಲೇ ಇದ್ದರೆ ಖಂಡಿತ ಯಾರೂ ಇಲ್ಲಿಗೆ ಬರಲು ಒಪ್ಪುವುದೇ ಇಲ್ಲ. ಅಂತರಂಗದ ಹೃದಯ ಕಮಲ ಮಧ್ಯದಲ್ಲಿ ನಿಜದ ನೆಲೆಯನ್ನ ಕಂಡುಕೊಂಡ ಮೇಲೆ ಕರ್ಮ ಭಯದಿಂದುಂಟಾಗುವ ಪಾಪ ಪುಣ್ಯದ ಅಳುಕಿಲ್ಲದೆ ಅದರಿಂದ ಹೊರಗಾದ ಅನುಭವ ನಾಗಲಾಂಬಿಕೆಗೆ ಆಗಿದೆ. 14 ಲೋಕದೊಳಗೆ ಪರಿಪೂರ್ಣ ನಿರಂಜನ ಜ್ಯೋತಿಯಾಗಿ ಬೆಳಗುವ ಪ್ರಭುವ ಕಂಡು ತಾನು ಬದುಕಿದೆ ಎಂಬ ಕೃತಜ್ಞತೆಯನ್ನ, ವಿಧೇಯತೆಯನ್ನ ನಾಗಲಾಂಬಿಕೆಯವರು ತೋರಿಸಿದ್ದಾರೆ ವಚನದ ಮುಖಾಂತರವಾಗಿ. ಅರಿಯದೆ ಮರಹಿಂದ ಭವದಲ್ಲಿ ಬಂದೆನಲ್ಲದೆ, ಇನ್ನು ಅರಿದ ಬಳಿಕ ಬರಲುಂಟೆ? ಹೃದಯ ಕಮಲ ಮಧ್ಯದಲ್ಲಿ ನಿಜವು ನೆಲೆಗೊಂಡ ಬಳಿಕ ಪುಣ್ಯ ಪಾಪವೆಂಬುದಕ್ಕೆ ಹೊರಗಾದೆನು. ಭುವನ 14ರೊಳಗೆ ಪರಿಪೂರ್ಣ ನಿರಂಜನ ಜ್ಯೋತಿಯಾಗಿ ಬೆಳಗುವ ಪ್ರಭುವ ಕಂಡು ಬದುಕಿದೆನು ಕಾಣ ಬಸವಣ್ಣ ಪ್ರಿಯ ಚನ್ನ ಸಂಗಯ್ಯ. ಅರಿಯದೆ ಮರಹಿಂದ ಭವದಲ್ಲಿ ಬಂದೆನಲ್ಲದೆ, ಇನ್ನು ಅರಿದ ಬಳಿಕ ಬರಲುಂಟೆ? ಹೃದಯ ಕಮಲ ಮಧ್ಯದಲ್ಲಿ ನಿಜವು ನೆಲೆಗೊಂಡ ಬಳಿಕ ಪುಣ್ಯ ಪಾಪವೆಂಬುದಕ್ಕೆ ಹೊರಗಾದೆನು. ಭುವನ 14ರೊಳಗೆ ಪರಿಪೂರ್ಣ ನಿರಂಜನ ಜ್ಯೋತಿಯಾಗಿ ಬೆಳಗುವ ಪ್ರಭುವ ಕಂಡು ಬದುಕಿದೆನು ಕಾಣ ಬಸವಣ್ಣ ಪ್ರಿಯ ಚನ್ನ ಸಂಗಯ್ಯ, ಬದುಕಿದೆನು ಕಾಣ ಬಸವಣ್ಣ ಪ್ರಿಯ ಚನ್ನ ಸಂಗಯ್ಯ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು ಶರಣಾರ್ಥಿಗಳು.